ಮಕ್ಕಳಿಗೆ ನೀಡುವ ಅಕ್ಷರ ದಾಸೋಹದ ಅನ್ನವನ್ನು ಚರಂಡಿಗೆ ಎಸೆಯುತ್ತಿರುವ ಪ್ರಕರಣ ದಕ್ಷಿಣ ಕನ್ನಡ ಜಿಲ್ಲೆಯ ಪುತ್ತೂರು ತಾಲೂಕಿನ ಉಪ್ಪಿನಂಗಡಿಯಲ್ಲಿ ನಡೆದಿದೆ. ಉಪ್ಪಿನಂಗಡಿಯ ಸರ್ಕಾರಿ ಮಾದರಿ ಉನ್ನತ ಶಿಕ್ಷಣ ಶಾಲೆಯಲ್ಲಿ ಅಕ್ಷರ ದಾಸೋಹದ ಅನ್ನವನ್ನು ಪ್ರತಿನಿತ್ಯ ರಸ್ತೆ ಬದಿ ಇರುವ ಚರಂಡಿಗೆ ಎಸೆಯುತ್ತಿದ್ದಾರೆ ಎಂಬ ಆರೋಪ ಕೇಳಿಬಂದಿದ್ದು, ಸ್ಥಳೀಯರು ಭಾರೀ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಉಪ್ಪಿನಂಗಡಿಯ ಸರ್ಕಾರಿ ಮಾದರಿ ಉನ್ನತ ಶಿಕ್ಷಣ ಶಾಲೆಯಲ್ಲಿ ಅಕ್ಷರ ದಾಸೋಹಕ್ಕೆ ಬಿಳಿ ಅಕ್ಕಿಯನ್ನು ಉಪಯೋಗಿಸುತ್ತಿದ್ದು, ಇದನ್ನು ತಿಂದ ಮಕ್ಕಳಿಗೆ ಹೊಟ್ಟೆ ನೋವಾಗುತ್ತದೆ ಎಂದು ಮಕ್ಕಳು ಆರೋಪಿಸಿದ್ದು, ಹೀಗಾಗಿ ಮಕ್ಕಳು ಮನೆಯಿಂದ ಊಟವನ್ನು ತರುತ್ತಿದ್ದಾರೆ. ಈ ಬಗ್ಗೆ ಮಾಹಿತಿ ಇದ್ದರೂ ಶಾಲೆಯಲ್ಲಿ ಹೆಚ್ಚಾಗಿಯೇ ಅನ್ನವನ್ನು ಮಾಡಿ ಬಳಿಕ ಮಕ್ಕಳು ತಿಂದಿಲ್ಲ ಎಂದು ಅದನ್ನು ರಸ್ತೆ ಬದಿಯಲ್ಲಿ ಚರಂಡಿಗೆ ಎಸೆಯುತ್ತಿದ್ದಾರೆ ಎಂದು ಹೇಳಲಾಗಿದೆ. ಪ್ರತಿನಿತ್ಯ ರಸ್ತೆ ಬದಿಯ ಚರಂಡಿಗೆ ಅನ್ನವನ್ನು ಎಸೆಯುತ್ತಿರುವ ಹಿನ್ನೆಲೆ ಚರಂಡಿ ಬ್ಲಾಕ್ ಆಗಿ ಗಬ್ಬು ನಾರುತ್ತಿರುವ ಸ್ಥಿತಿಗೆ ಬಂದಿದೆ. ಅಲ್ಲದೆ ಮಳೆಗಾಲದ ಸಮಯ ಚರಂಡಿಯಲ್ಲಿ ಸೊಳ್ಳೆ ಹೆಚ್ಚಾಗಿ ಡೆಂಗ್ಯೂ ಭೀತಿ ಕೂಡ ಉಂಟಾಗಿದೆ. ಶಾಲೆಯ ಸಿಬ್ಬಂದಿ ಈ ರೀತಿಯಾಗಿ ತಿನ್ನುವ ಅನ್ನವನ್ನು ಚರಂಡಿಗೆ ಎಸೆದು ವ್ಯರ್ಥ ಮಾಡುತ್ತಿರುವುದಕ್ಕೆ ಸಾರ್ವಜನಿಕರ ಭಾರಿ ಆಕ್ರೋಶ ವ್ಯಕ್ತವಾಗಿದೆ.
ಉಪ್ಪಿನಂಗಡಿ ಗ್ರಾಮಕ್ಕೆ ಸಂಬಂಧಪಟ್ಟಂಥ ಉಪ್ಪಿನಂಗಡಿ ಗ್ರಾಮದ ಮಾದರಿ ಹಿರಿಯ ಪ್ರಾಥಮಿಕ ಶಾಲೆಯ ಬಳಿ ಮಾದರಿ ಹಿರಿಯ ಪ್ರಾಥಮಿಕ ಶಾಲೆಯ ಈ ವೇಸ್ಟ್ ಅಂದರೆ ಮಕ್ಕಳ ಗಂಜಿ, ಮಧ್ಯಾಹ್ನದ ಊಟದ ಬಿಸಿ ಊಟದ ಊಟವನ್ನು ಕಾಲೇಜ್ ಶಾಲಾ ಶಿಕ್ಷಣ ಸಂಸ್ಥೆಯು ಶಾಲೆಗೆ ಮಾದರಿ ಆಗಬೇಕಾ ಈ ಹೊತ್ತಿನಲ್ಲಿ ಒಂದು ಹೊತ್ತಿಗೆ ಊಟವೇ ಇಲ್ಲದ ಪರಿಸ್ಥಿತಿಯಲ್ಲಿ ಈಗ ಮಕ್ಕಳ ಎಲ್ಲ ಊಟವನ್ನು ವೇಸ್ಟೇಜನ್ನು ಈ ಉಪ್ಪಿನಂಗಡಿಯ ಗ್ರಾಮದ ಚರಂಡಿಗೆ ನೇರವಾಗಿ ಬಿಡ್ತಿದ್ದಾರೆ. ಇದರಲ್ಲಿ ಈ ಒಂದು ಶಿಕ್ಷಕರು ಮತ್ತು ಈ ಸಂಸ್ಥೆಯ ಸಿ ಡಿ ಪಿ ಎಲ್ಲ ಸೇರಿ ಇದನ್ನೊಂದು ಇದನ್ನೊಂದು ನೋಡಿಕೊಂಡು ಇದನ್ನು ಏನೋ ಇಲ್ಲ ಈ ಗ್ರಾಮದ ಒಂದು ಜನರಿಗೆ ಮಾ ಉತ್ತರವನ್ನು ನೀಡದ ಪರಿಸ್ಥಿತಿಯಲ್ಲಿ ಗ್ರಾಮ ಪಂಚಾಯತ್ ಗ್ರಾಮ ಪಂಚಾಯತ್ ಇದೆ. ಯಾಕೆಂದರೆ ನಾನು ಒಬ್ಬ ಈ ಗ್ರಾಮದ ಗ್ರಾಮ ಪಂಚಾಯತ್ ಸದಸ್ಯ. ಕಳೆದ ಬಾರಿ ಇಲ್ಲಿ ಅಂಗನವಾಡಿ ಮಕ್ಕಳಿಗೆ ಚರಂಡಿಗೆ ಒಂದು ಹೊತ್ತಿನಲ್ಲಿ ನೀರಾದ ಪರಿಸ್ಥಿತಿಯಲ್ಲಿ ಈ ಶಿಕ್ಷಣ ಸಂಸ್ಥೆ ಏನು ಈ ಗೌರ್ಮೆಂಟ್ ಶಿಕ್ಷಣ ಸಂಸ್ಥೆ ನೇರವಾಗಿ ಚರಂಡಿಗೆ ಬಿಟ್ಟು ಇಲ್ಲಿ ಡೆಂಗ್ಯೂ ಮುಂತಾದ ಜ್ವರಗಳು ಬರುವಂಥ ಲಕ್ಷಣಗಳು ಉಪ್ಪಿನಂಗಡಿಯಲ್ಲಿ ಹೆಚ್ಚಾಗ್ತಿದೆ. ಈಗ ಇಲ್ಲಿ ಒಂದು ಬಾರಿ ನೀವೇ ನೋಡ್ಬೋದು, ಅನ್ನ ಇಲ್ಲಿ ಒಂದು ಎಷ್ಟು ಚೆಲ್ಲಿದೆ ಮತ್ತು ರೋಡಿನಲ್ಲಿ ಎಷ್ಟು ಹೋಗ್ತಾ ಉಂಟು ಅಂತ ನೀವೇ ಈಗ ನೋಡ್ಬೋದು.
Down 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 down.
ಅದಕ್ಕೋಸ್ಕರ ಇನ್ನು ಈ ಶಿಕ್ಷಣ ಸಂಸ್ಥೆಯು ಇದನ್ನೇ ಈ ಕೂಡಲೇ ಇದಕ್ಕೆ ಏನಾದರೂ ವ್ಯವಸ್ಥೆ ಮಾಡದಿದ್ದಲ್ಲಿ ಉಪ್ಪಿನಂಗಡಿ ಜನತೆ ಇದಕ್ಕೆ ಹೋರಾಟ ಮಾಡಿ ಮಕ್ಕಳನ್ನು ನಾವೇ ರಕ್ಷಣೆ ಮಾಡಬೇಕು ಹೊರತು ಶಿಕ್ಷಕರು ರಕ್ಷಣೆ ಮಾಡುವ ಬದಲು ಅವರನ್ನು ಈಗ ಶಿಕ್ಷಕರು ಈಗ ಮಕ್ಕಳಿಗೆ ಡೆಂಗ್ಯೂ ಬರುವಂಥ ಸಮಸ್ಯೆಯನ್ನು ಉದ್ಭವಿಸಿದ್ದಾರೆ.
ನಿಮ್ಮ ಹೆಸರು?
ನನ್ನ ಹೆಸರು ಧನಂಜಯ ಕುಮಾರ್.